ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸುತ್ತಾ ಈ ದಿನದ ಧ್ಯಾನವನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕದಿಂದ ವಾಚನ, ಅಧ್ಯಾಯ 15, ವಾಕ್ಯ 17. ದ್ವೇಷವಿರುವಲ್ಲಿ ಕೊಬ್ಬಿದ ಮಾಂಸ ಭೋಜನಕ್ಕಿಂತ ಪ್ರೀತಿ ಇರುವಲ್ಲಿ ಸೊಪ್ಪಿನ ಊಟವೇ ಲೇಸು. ದ್ವೇಷ ಇರುವಲ್ಲಿ ಕೊಬ್ಬಿದ ಮಾಂಸ ಭೋಜನಕ್ಕಿಂತ ಪ್ರೀತಿ ಇರುವಲ್ಲಿ ಸೊಪ್ಪಿನ ಊಟವೇ ಲೇಸು. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅರ್ಥಪೂರ್ಣವಾದಂಥ ವಾಕ್ಯ. ಭೋಜನ ಏನೋ ಬಾಡೂಟ ಆಗಿರ್ಬೋದು, ವಿವಿಧ ಥರದ ಪಕ್ವಾನಗಳು ಅಲ್ಲಿರ್ಬೋದು, ಬಗೆ ಬಗೆಯ ತಿಂಡಿ ತಿನಿಸಿರ್ಬೋದು. ಒಂದು ವೇಳೆ ಆ ಭೋಜನದಲ್ಲಿ ವೈಮನಸ್ಸು ಇರುವವರು, ದ್ವೇಷ ಇರುವವರು ಅಲ್ಲಿದ್ದರೆ ಆ ಭೋಜನ ಅವರಿಗೆ ಸಂತೋಷ, ಖುಷಿ ನೀಡುವುದಿಲ್ಲ. ಬದಲಾಗಿ ಅಲ್ಲಿ ದ್ವೇಷದ ಉರಿ ಇರ್ತದೆ. ಅದು ಅವರಿಗೆ ಮಾತ್ರ ಅಲ್ಲ, ಇತರರಿಗೆ ಕೂಡ ಕಹಿಯನ್ನು ತರುತ್ತದೆ. ಹಲವಾರು ವರ್ಷಗಳ ಹಿಂದೆ ನಾನೊಂದು ಹಬ್ಬದ ಔತಣಕ್ಕೆ ಹೋಗಿದ್ದೆ.
ಆ ಮನೆತನ ದೊಡ್ಡದು. ಅವರ ಮನೆಗೆ ಬೇಕಾದಷ್ಟು ಮಿತ್ರರು ಹಾಗೂ ಜನರು ಬರುತ್ತಿದ್ದರು. ಆ ಮನೆಯ ಒಡೆಯ ಅವರಿಗೊಂದು ಸಂಪ್ರದಾಯವಿತ್ತು. ಅದೇನಂತ ಹೇಳಿದರೆ, ಎಲ್ಲರೂ ಊಟ ಮಾಡಿದ ನಂತರ ಆತ ಊಟ ಮಾಡುತ್ತಿದ್ದ. ಒಂದು ರೀತಿಯ ಖುಷಿ ಅದರಲ್ಲಿ. ಅಂತ ಹೇಳಿದರೆ, ಮನೆಗೆ ಬಂದಂತಹ ನೆಂಟರಿಗೆ, ಮಿತ್ರರಿಗೆ, ನೆರೆಹೊರೆಯವರಿಗೆ ತಾನು ಊಟ ನೀಡಿದ್ದೇನೆ, ಅವರೆಲ್ಲರೂ ಕೂಡ ಸಂತೋಷಪಟ್ಟ ಮೇಲೆ ತಾನು ಊಟ ಮಾಡೋದು. ಆ ದಿನ ಏನಾಯ್ತಂತ ಹೇಳಿದರೆ, ಅವರ ಮನೆಗೆ ಅವರ ಬೀಗರು ಬಂದಿದ್ದರು. ಅದೇ ವರ್ಷದಲ್ಲಿ ಮಗನಿಗೆ ಮದುವೆ ಆಗಿತ್ತು. ಹೊಸ ಸಂಬಂಧಿಕರು ಬಂದಿದ್ದರು. ಎಲ್ಲರೂ ಊಟ ಆದ ಮೇಲೆ, ಎಲ್ಲರೂ ಅಂತ ಹೇಳಿದರೆ ಇನ್ನು ಕೇವಲ ಕೆಲವರೇ ಉಳಿದಿದ್ದರು. ಆ ಸಮಯದಲ್ಲಿ ಮನೆ ಒಡೆಯ ಹೇಳಿದರು, ನೀವೆಲ್ಲರೂ ಊಟ ಮಾಡಿ ಅಂತ ಹೇಳಿಕೊಂಡು. ಹೊಸ ಬೀಗರಿಗೆ ಸಿಟ್ಟು ನೆತ್ತಿಗೇರಿತು. ಅವರೇ ಹೇಳಿದರು, ನಾವು ಒಟ್ಟಿಗೆ ಜೊತೆಯಾಗಿ ಊಟ ಮಾಡೋಣ ಅಂತ ಹೇಳಿಕೊಂಡು. ಆದರೆ ಮನೆ ಒಡೆಯ ಹೇಳಿದರು, ನಾನು ಮಾಡ್ತೇನೆ, ನನಗೆ ಸ್ವಲ್ಪ ಸಕ್ಕರೆ ಕಾಯಿಲೆ ಉಂಟು, ಮದ್ದು ತಗೊಂಡ ಮೇಲೆ ಕೊನೆಗೆ ನಾನು ಊಟ ಮಾಡ್ತೇನೆ ಅಂತ ಹೇಳಿಕೊಂಡು. ಹೊಸ ಸಂಬಂಧಿಕರು ಹೇಳಿದರು, ಅಲ್ಲಲ್ಲ, ನಾವು ಜೊತೆಯಾಗಿ ಊಟ ಮಾಡೋಣ ಈಗಲೇ, ನಿಮ್ಗೇನಾದರೂ ಮದ್ದು ತಗೊಳ್ಳಿಕ್ಕಿದ್ರೆ ಈಗಲೇ ತಗೊಳ್ಳಿ ಅಂತ ಹೇಳಿಕೊಂಡು. ಮನೆ ಒಡೆಯ ಹೇಳಿದರು ಏನಂತ ಹೇಳಿದ್ರೆ, ಅಲ್ಲ ನೀವು ಊಟ ಮಾಡಿ, ನಾನು ಮಾಡ್ತೇನೆ ನಂತರ, ನಾನು ನನ್ನ ಸಮಯವನ್ನು ತಗೊಳ್ತೇನೆ ಅಂತ ಹೇಳಿಕೊಂಡು. ಅಷ್ಟರಲ್ಲಿ ಈ ಹೊಸ ಸಂಬಂಧಿಕರು ಅವರು ಸಿಟ್ಟಿಗೇರಿ ಹೇಳಿದರು, ನಾವೇನು ಮನೆಯಲ್ಲಿ ಊಟ ಇಲ್ಲ ಅಂತ ಇಲ್ಲಿ ಬಂದಿದ್ದೇವೇನು, ಜಗಳ ಕಿತ್ತರು. ಮನೆಯಲ್ಲಿದ್ದಂಥ ಎಲ್ಲ ಜನರು ನೋಡ್ತಾ ಇದ್ದರು, ತುಂಬ ನೋವಾಯಿತು ಮನಸ್ಸಿಗೆ. ಸಂತೋಷದ ದಿನ, ಅವರು ಸಂತೋಷದಲ್ಲಿ ಇದ್ದರು ಅಷ್ಟರ ತನಕ. ಆದರೆ ಯಾವಾಗ ಈ ಹೊಸ ಸಂಬಂಧಿಕರು ಜಗಳ ಕಿತ್ತರೋ ಅಲ್ಲಿ ಒಂದು ರೀತಿಯ ಬೇಸರದ ವಾತಾವರಣ ಉಂಟಾಯಿತು. ಚಿಕ್ಕ ಕಾರಣ, ಕಾರಣ ಚಿಕ್ಕದು, ಏನು ದೊಡ್ಡದಲ್ಲ. ಆದರೂ ಕೂಡ ಅಲ್ಲಿ ನಡೆದಂಥ ರೀತಿ ಅವಮಾನದ್ದು.
ಅವರು ಆಡಿದಂಥ ಮಾತುಗಳು ಮತ್ತು ಆಡಿದಂಥ ರೀತಿ, ಹೇಳಿದಂಥ ರೀತಿ ಅದು ತುಂಬ ನೋವನ್ನುಂಟು ಮಾಡುವಂಥದ್ದಾಗಿತ್ತು. ಆ ಮನೆ ಒಡೆಯನ ಕಣ್ಣಿನಲ್ಲಿ ನೀರು ಬಂತು. ಯಾಕಂತ ಹೇಳಿದ್ರೆ ಏನು ದುರುದ್ದೇಶ ಇರಲಿಲ್ಲ. ತನ್ನ ಸಂಪ್ರದಾಯ ಪ್ರಕಾರ ಎಲ್ಲರ ಊಟನ ಮಾಡಿದ ನಂತರ ಏನೋ ಮದ್ದು ತಗೊಳ್ಳಿಕ್ಕಿತ್ತು, ಅದು ಆದ ಮೇಲೆ ತಾನು ಊಟ ಮಾಡೋದು. ಆದರೆ ಈ ಸಲ ಮನೆಯಲ್ಲಿದ್ದಂಥ ಎಲ್ಲರ ಮುಂದೆ ಈ ಒಂದು ಜಗಳ ಆರಂಭ ಆಯಿತು. ಅದು ಕೂಡ ಆ ಹಬ್ಬದ ದಿವಸ. ಬೇರೆ ಬೇರೆ ರೀತಿಯ ಬಗೆ ಬಗೆಯ ತಿಂಡಿ ತಿನಿಸುಗಳು ಇದ್ದವು, ಆದರೂ ಕೂಡ ಅದರ ನಡುವೆ ಇದು ಒಂದು ಘಟನೆ. ಆ ಮನೆ ಒಡೆಯನಿಗೆ ತುಂಬ ನೋವಾಯಿತು, ದುಃಖ ಕೂಡ ಬಂತು. ಪ್ರಿಯರೇ, ಏನೋ ಒಂದು ಕಾರಣ ಇದ್ದಿರಬಹುದು, ಆದರೆ ಆ ಕಾರಣಕ್ಕೋಸ್ಕರ ಈ ಹಬ್ಬದ ದಿವಸ ಎಲ್ಲರೂ ಕೂಡ ಮನೆಯಲ್ಲಿ ಸಂತೋಷದಿಂದ ಇರುವಾಗ ಈ ರೀತಿಯ ಒಂದು ಜಗಳ ಆರಂಭ ಮಾಡುವಂಥ ಒಂದು ರೀತಿ ಅದು ಅಲ್ಲಿದ್ದಂಥ ಜನರಿಗೆ ಒಳ್ಳೆಯದಾಗಲಿಲ್ಲ, ಹಿಡಿಸಲಿಲ್ಲ. ಎಲ್ಲರಿಗೂ ಕೂಡ ಮನಸ್ಸಿಗೆ ನೋವಾಯಿತು. ಇಂತಹ ಘಟನೆಗಳು ನಡೆಯುತ್ತವೆ. ಕೆಲವರು ಬೇಕಂತಲೇ ಜಗಳವನ್ನು ತೆಗೆಯುತ್ತಾರೆ. ಇನ್ನೊಂದು ಮನೆಯಲ್ಲಿ ಕೂಡ ಅದೇ ರೀತಿಯಾದದನ್ನು ನೆನಪಿಗೆ ತರ್ತೇನೆ ನಾನು. ಹುಡುಗ ಅಥವಾ ಹುಡುಗಿ ಮದುವೆಗಿಂತ ಮುಂಚೆ ಅವರಿಗೆ ಸ್ನಾನವನ್ನು ಮಾಡ್ತಾರೆ. ಸಿದ್ಧತೆ, ಹತ್ತಿರದ ಸಿದ್ಧತೆ ಮದುವೆಗೆ. ಈ ಹುಡುಗಿಯ ಮನೆಯಲ್ಲಿ ಇಂಥ ಒಂದು ಔತಣವನ್ನು ಇಟ್ಟಿದ್ದರು. ಅಲ್ಲಿಗೆ ಒಬ್ಬರು ಸಂಬಂಧಿಕರು ಬಂದಿದ್ದರು. ಅವರು ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕಿದ್ದರು. ಏನೋ ಒಂದು 5-10 ನಿಮಿಷ ಊಟ ಬಡಿಸಲಿಕ್ಕೆ ಸ್ವಲ್ಪ ಹೊತ್ತಾಯಿತು. ಅಷ್ಟರಲ್ಲಿ ಈ ಮನುಷ್ಯ ಕೂತ್ಕೊಂಡಲ್ಲಿ ಗಟ್ಟಿಯಾದ ಮತ್ತು ಎತ್ತರದ ಧ್ವನಿಯಲ್ಲಿ ಕಿರಿಚಾಡಲಿಕ್ಕೆ ಶುರು ಮಾಡಿದರು. ನಮ್ಮನ್ನು ಯಾಕೆ ನೀವು ಇಲ್ಲಿ ಕೂತ್ಕೊಳ್ಳಿಸಿದ್ದೀರಿ? ನಮ್ಮ ಮನೆಯಲ್ಲಿ ಏನು ಊಟ ಇಲ್ಲವೇ? ನಮಗೆ ಯಾಕೆ ಅವಮಾನ ಮಾಡ್ತೀರಂತ ಹೇಳಿಕೊಂಡು. ಇಂಥ ಘಟನೆಗಳು ಆಗಾಗ ನಡೆಯುತ್ತವೆ. ಈ ಘಟನೆಗಳು ಏನು ಮಾಡ್ತವೆ ಅಂತ ಹೇಳಿದರೆ, ಇದ್ದಂಥ ಮನುಷ್ಯರ ಆ ಸಂತೋಷವನ್ನು ಕಸಿದುಕೊಳ್ಳುತ್ತವೆ, ನೋವುಂಟು ಮಾಡ್ತವೆ.
ಕಾರಣ ಇಷ್ಟೇ, ಮನಸ್ಸಲ್ಲಿ ಏನೋ ಒಂದು ವೈಮನಸ್ಸುಂಟು ಅಥವಾ ದ್ವೇಷ ಇರಲಿಕ್ಕೂ ಸಾಕು. ಅವರೇನು ಮಾಡ್ತಾರೆ ಅಂತ ಹೇಳಿದರೆ, ಇದನ್ನು ಬಳಸಿಕೊಂಡು ಅಲ್ಲಿದ್ದಂಥ ಸಂತೋಷವನ್ನು ಕಸಿದು ಬಿಡ್ತಾರೆ. ಊಟ ಎಷ್ಟೇ ಒಳ್ಳೆದಿರ್ಬೋದು, ಎಷ್ಟೇ ಬಗೆಯ ತಿಂಡಿ ತಿನಿಸುಗಳು ಇರ್ಬೋದು, ಆದರೆ ಆ ಔತಣದ ರುಚಿ ಕಹಿಯಲ್ಲಿ ಬದಲಾಗ್ತದೆ ಇಂಥ ವ್ಯಕ್ತಿಗಳು ಅಲ್ಲಿದ್ದರೆ. ಅದಕ್ಕೊಂದು ಸಮಯ ಇರ್ತದೆ. ಏನಾದರೂ ಮನಸ್ಸಿನಲ್ಲಿದ್ದರೆ ಅದನ್ನು ತಿಳಿಪಡಿಸಲಿಕ್ಕೆ ಒಂದು ಸಮಯ ಇರ್ತದೆ. ಅದರ ಬದಲಾಗಿ ಇಂತಹ ಒಂದು ದುರುದ್ದೇಶದ ಮಾತುಗಳು ಅಥವಾ ಕೆಟ್ಟ ಉದ್ದೇಶವನ್ನು ಇಟ್ಟುಕೊಂಡು ಇಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಾಗ ಯಾವ ಉದ್ದೇಶಕ್ಕಾಗಿ ಆ ಒಂದು ಔತಣವನ್ನು ಏರ್ಪಡಿಸಲಾಗಿದೆ, ಸಂತೋಷವನ್ನು ಹಂಚಿಕೊಳ್ಳಿಕ್ಕೆ, ಅದು ಸಂಪೂರ್ಣವಾಗಿ ನಾಶ ಆಗ್ತದೆ. ಅದಕ್ಕಾಗಿ ಜ್ಞಾನೋಕ್ತಿ ಪುಸ್ತಕದ ಲೇಖಕರು ಏನು ಹೇಳ್ತಾರಂತ ಹೇಳಿದ್ರೆ, ಈ ದ್ವೇಷ ಇರುವಲ್ಲಿ ಕೊಬ್ಬಿದ ಭೋಜನಕ್ಕಿಂತ, ಕೊಬ್ಬಿದ ಮಾಂಸದ ಭೋಜನಕ್ಕಿಂತ ಪ್ರೀತಿ ಇರುವಲ್ಲಿ ಸೊಪ್ಪಿನ ಊಟವೇ ಲೇಸು. ಎಲ್ಲಿ ಆತ್ಮೀಯತೆ ಇದೆ, ಎಲ್ಲಿ ಆತ್ಮೀಯತೆ ಇದೆ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಂಥ ಮನಸ್ಸು ಇದೆ, ಇನ್ನೊಬ್ಬರ ಕಷ್ಟಗಳನ್ನು ಮತ್ತು ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂಥ ಒಂದು ಹೃದಯ ಇದೆ, ಅಲ್ಲಿ ದೊಡ್ಡ ಭೋಜನ ಇರಬೇಕಾಗಿಲ್ಲ, ಅಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳು ಇರಬೇಕಾಗಿಲ್ಲ, ಸರಳವಾದಂತಹ ಊಟ ಇದ್ದರೂ ಕೂಡ ಸಾಕು, ಅದರಲ್ಲಿ ಸಂತೋಷ ಬರ್ತದೆ. ಮನುಷ್ಯರು, ಜನರು ತೃಪ್ತರಾಗುತ್ತಾರೆ, ಖುಷಿ ಪಡುತ್ತಾರೆ. ಏನು ಬೇಕಂತ ಹೇಳಿದರೆ ಆ ಪಾತ್ರೆಯಲ್ಲಿ ಎಂಥ ಊಟ ಉಂಟು ಅದಲ್ಲ, ಬದಲಾಗಿ ಮನುಷ್ಯನ ಹೃದಯ ಮತ್ತು ಮನಸ್ಸಿನಲ್ಲಿ ಯಾವ ಮನೋಭಾವ ಉಂಟು, ಎಂಥ ಭಾವನೆಗಳಿವೆ, ಅದು ಮುಖ್ಯ. ಪಾತ್ರೆಯಲ್ಲಿರುವುದಲ್ಲ, ಮನಸ್ಸು ಮತ್ತು ಹೃದಯದಲ್ಲಿ ಇರುವಂಥದ್ದು ಮುಖ್ಯ.
ಪ್ರಿಯರೇ, ಪವಿತ್ರ ಬೈಬಲ್ನಲ್ಲಿ ಯೇಸು ಸ್ವಾಮಿ ಒಂದು ಸಾಮತಿಯನ್ನು ಹೇಳಿದನುಂಟು. ಒಬ್ಬ ಶ್ರೀಮಂತ ಮನುಷ್ಯ, ಆತನ ಮನೆಯಲ್ಲಿ ದಿನನಿತ್ಯವೂ ಕೂಡ ಹಬ್ಬವೇ, ಬೇಕಾದಷ್ಟು ಇತ್ತು ಆತನಲ್ಲಿ, ಬೇಕಾದಷ್ಟು ಇತ್ತು. ದಿನನಿತ್ಯ ಕೂಡ ಸಂಬಂಧಿಕರು, ಮಿತ್ರರು, ಇನ್ನು ಇತರ ಆಹ್ವಾನಿತರು ಬರುತ್ತಿದ್ದರು. ಪ್ರತಿನಿತ್ಯ ಕೂಡ ಹಬ್ಬವೇ ಹಬ್ಬ. ಆ ಮನುಷ್ಯ ಶ್ರೀಮಂತನಾದ್ದರಿಂದ ಅಲ್ಲಿ ಒಳ್ಳೆಯ ಊಟ ತಿಂಡಿ ತಿನಿಸುಗಳು ಇದ್ದವು ಎಂಬುದರಲ್ಲಿ ಏನು ಕೂಡ ಸಂದೇಹವಿಲ್ಲ. ಆತನ ಮನೆಯ ಮುಂದೆ ಒಬ್ಬ ಭಿಕ್ಷುಕನಿದ್ದ. ಪ್ರತಿನಿತ್ಯ ಕೂಡ ಆತನು ಆಸೆ ಪಡುತ್ತಿದ್ದನು, ಇವತ್ತಲ್ಲದಿದ್ದರೆ ನಾಳೆ ಏನಾದರೂ ಉಳಿದದ್ದು ತನಗೆ ಸಿಗಬಹುದು ಅಂತ ಯೋಚನೆ ಇಟ್ಟುಕೊಂಡು. ಆದರೆ ಆ ಶ್ರೀಮಂತ ಮನುಷ್ಯ ಏನಾದರೂ ಉಳಿದದನ್ನು ನಾಯಿಗಳಿಗೆ, ಪ್ರಾಣಿಗಳಿಗೆ ಕೊಡ್ತಿದ್ದನು ಏನೋ, ಆದರೆ ಭಿಕ್ಷುಕನಿಗೆ ಮಾತ್ರ ಕೊಡ್ತಿರ್ಲಿಲ್ಲ. ಸಮಯ ಒಂದು ಬಂತು, ಆ ಶ್ರೀಮಂತ ಮನುಷ್ಯ ಸತ್ತು ಹೋದ, ಭಿಕ್ಷುಕ ಕೂಡ ಸತ್ತು ಹೋದ. ಆ ಸಾಮತಿಯಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಈ ಭಿಕ್ಷುಕ ಪ್ರತಿನಿತ್ಯ ಹಸಿಯುತ್ತಿದ್ದ, ಮತ್ತೆ ಆಸೆ ಪಡ್ತಿದ್ದ, ಏನಾದರೂ ಇವತ್ತಿಲ್ಲದರೆ ನಾಳೆ ಆ ಶ್ರೀಮಂತ ಮನುಷ್ಯನ ಮನಸ್ಸು ಬದಲಾಗಿ ನನಗೇನಾದರೂ ಸಿಗ್ಬಹುದಂತ ಹೇಳಿಕೊಂಡು. ಆದರೆ ಯಾವತ್ತೂ ಕೂಡ ಅವನಿಗೆ ಏನು ಸಿಗ್ಲಿಲ್ಲ. ಸತ್ತ ಮೇಲೆ ಏನಾಯಿತು? ಆತನು ಸ್ವರ್ಗಲೋಕಕ್ಕೆ ಹೋದ. ಶ್ರೀಮಂತನಿಗೇನಾಯಿತು? ಆತನು ನರಕ ಪಾತಾಳದಲ್ಲಿ ಹೋದ. ಅಲ್ಲಿಂದ ಮೇಲಕ್ಕೆ ಕಣ್ಣು ಹಾಯಿಸ್ತಾನೆ. ಈ ಭಿಕ್ಷುಕ ತನ್ನ ಮನೆಯ ಮುಂದೆ ಇರುವಂಥವನು ಹಸಿದಂಥ ಮನುಷ್ಯ ಪ್ರತಿನಿತ್ಯ ಕೂಡ ಮೇಲೆ ಸ್ವರ್ಗದಲ್ಲಿದ್ದಾನೆ. ಅಲ್ಲಿ ಆತನು ದೇವರ ಸಾಮ್ರಾಜ್ಯದಲ್ಲಿ ಆನಂದ ಪಡುತ್ತಿದ್ದಾನೆ. ಆದರೆ ತಾನು ಆ ಶ್ರೀಮಂತ ಮನುಷ್ಯ ಪ್ರತಿನಿತ್ಯ ಕೂಡ ಜನರೊಂದಿಗೆ, ಮಿತ್ರರೊಂದಿಗೆ ದೊಡ್ಡ ಔತಣಗಳನ್ನು ಏರ್ಪಡಿಸುತ್ತಿದ್ದನು. ಆದರೆ ಈಗ ಮಾತ್ರ ನರಕದಲ್ಲಿದ್ದಾನೆ. ಎಲ್ಲಿ ಸ್ವಾರ್ಥ ಇದೆ, ಎಲ್ಲಿ ದ್ವೇಷ ಇದೆ, ಅಲ್ಲಿ ಎಷ್ಟೇ ಶ್ರೀಮಂತಿಕೆ ಇರಬಹುದು, ಆದರೆ ಹಂಚಿಕೊಳ್ಳುವಂಥ ಮನೋಭಾವ ಇಲ್ಲದಿದ್ದರೆ ಹಾಗೂ ಇತರರನ್ನು ಅರ್ಥ ಮಾಡಿಕೊಳ್ಳುವಂತಹ ಆ ಒಂದು ಶಕ್ತಿ ಮನುಷ್ಯನಲ್ಲಿ ಇಲ್ಲದಿದ್ದರೆ, ಶಕ್ತಿ ಇರ್ತದೆ, ಆದರೆ ಏನು ಬೇಕಂತ ಹೇಳಿದ್ರೆ ಔದಾರ್ಯತೆ ಬೇಕು. ದೇವರು ನನಗೆ ಕೊಟ್ಟಿದ್ದಾರೆ, ಆ ಕೊಟ್ಟದರಲ್ಲಿ ನಾನು ಕೂಡ ಇತರರಲ್ಲಿ ಸ್ವಲ್ಪ ಹಂಚಿಕೊಳ್ಳುತ್ತೇನೆ ಎಂಬ ಒಂದು ಔದಾರ್ಯತೆ ಇದ್ದರೆ ಮನುಷ್ಯರು ಹಂಚಿಕೊಳ್ಳುತ್ತಾರೆ, ಸಮಾಧಾನ ಇರ್ತದೆ, ಹಂಚಿಕೊಂಡದರಲ್ಲಿ ತೃಪ್ತಿ ಮತ್ತು ಖುಷಿ ಇರ್ತದೆ.
ಹಾಗೇನೆ ಮನುಷ್ಯನ ಮನಸ್ಸಿನಲ್ಲಿ ಯಾವಾಗ ದ್ವೇಷ ಇರ್ತದೆ, ಹೊಟ್ಟೆ ಕಿಚ್ಚು ಇರ್ತದೆ ಅಂತ ಹೇಳಿದರೆ, ತನ್ನಲ್ಲಿ ಏನು ಉಂಟು ಅದರಲ್ಲಿ ಸಂತೋಷ ಪಡುವುದರ ಬದಲಾಗಿ ಇನ್ನೊಬ್ಬನಲ್ಲಿ ಏನು ಉಂಟು, ತನ್ನಲ್ಲಿ ಮತ್ತು ಆತನಲ್ಲಿ ಇರುವುದರಲ್ಲಿ ವ್ಯತ್ಯಾಸ ಏನು, ಯಾವಾಗ ಈ ಚಿಂತನೆ ಮನಸ್ಸಿಗೆ ಬರ್ತದೆ, ದ್ವೇಷ ಹುಟ್ಟುತ್ತದೆ, ಮತ್ತೆ ಸ್ವಾರ್ಥ ರಾರಾಜಿಸ್ತದೆ. ಪ್ರಿಯರೇ, ಇದು ಸಂತೋಷ ಕೊಡುವುದಿಲ್ಲ, ತೃಪ್ತಿ ಕೊಡುವುದಿಲ್ಲ, ಸಮಾಧಾನ ತರುವುದಿಲ್ಲ. ಬದಲಾಗಿ ಒಂದು ರೀತಿಯ ಜ್ವಾಲೆ ಒಳಗೆ ಉರಿತಾ ಇರ್ತದೆ. ಇಂಥ ಮನುಷ್ಯರಿಗೆ ಖುಷಿ ಯಾವುದರಲ್ಲಿ ಅಂತ ಹೇಳಿದರೆ, ಇನ್ನೊಬ್ಬರಲ್ಲಿ ಏನುಂಟು ಅದನ್ನು ಹುಡುಕುವುದರಲ್ಲಿ ಮತ್ತು ಅದನ್ನು ತುಚ್ಛೀಕರಿಸುವುದರಲ್ಲಿ, ಅವರ ಬಗ್ಗೆ ಕೀಳು ಮಾತನಾಡುವುದರಲ್ಲಿ ಒಂದು ರೀತಿಯ ಸಂತೋಷ. ಯಾರಾದರೂ ತನ್ನ ಜೊತೆ ಇದನ್ನು ಒಪ್ಪಿಕೊಂಡರೆ ಅಂಥವರಿಗೆ ಇನ್ನೂ ಕೂಡ ಖುಷಿ ಮತ್ತು ಸಂತೋಷ. ಅಲ್ಲಿ ತೃಪ್ತಿ ಸಮಾಧಾನ ಖಂಡಿತವಾಗಿ ಇರುವುದಿಲ್ಲ. ನಾವೇನು ಮಾಡ್ಬೇಕಂತ ಹೇಳಿದರೆ, ದ್ವೇಷ ಮನುಷ್ಯ ಸ್ವಭಾವದಿಂದ ಇರ್ತದೆ, ಬರ್ತದೆ. ಆದರೆ ಏನು ಮಾಡಲಿಕ್ಕೆ ನಾವು ಬಿಡಬಾರ್ದು ಅಂತ ಹೇಳಿದರೆ, ಆ ದ್ವೇಷಕ್ಕೆ ನಾವು ಸ್ವಾತಂತ್ರ್ಯ ಕೊಡಬಾರ್ದು ನಮ್ಮ ಮೇಲೆ ಆಳ್ವಿಕೆ ನಡೆಸಲಿಕ್ಕೆ. ದ್ವೇಷವನ್ನು ನಾವು ನಮ್ಮ ಮುಷ್ಟಿ ಒಳಗೆ ಇಡಬೇಕು. ದ್ವೇಷ ಇರ್ತದೆ. ಸತ್ಪುರುಷರಿಗೆ ಮತ್ತು ಈ ಕೆಟ್ಟ ಮನುಷ್ಯರಿಗಿರುವಂಥ ವ್ಯತ್ಯಾಸ ಏನಂತ ಹೇಳಿದರೆ, ಸತ್ಪುರುಷರು ಪುಣ್ಯಪುರುಷರು ಏನೇನು ಮಾಡ್ತಾರೆ ಅಂತ ಹೇಳಿದರೆ, ಅವರ ಜೀವನದಲ್ಲಿ ಕೂಡ ಈ ಶೋಧನೆಗಳು ಬರ್ತವೆ ಅವರ ಜೀವನದಲ್ಲಿ ಕೂಡ. ಆದರೆ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಈ ದ್ವೇಷ, ಈ ಮತ್ಸರ, ಈ ಸ್ವಾರ್ಥವನ್ನು ತಮ್ಮ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ತಾರೆ. ಅದಕ್ಕೆ ಉದ್ದ ಕೈ ಕೊಡುವುದಿಲ್ಲ ಅದಕ್ಕೆ ಅವರು. ಈ ಕೆಟ್ಟ ಮನುಷ್ಯರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಈ ಇಂಥ ದುರ್ಗುಣಗಳಿವೆ ಅದರ ಮುಷ್ಟಿಯಲ್ಲಿ ಸಿಲುಕಿ ಬಿಡ್ತಾರೆ, ತಮ್ಮ ವಿವೇಕವನ್ನು ಕಳೆದು ಬಿಡ್ತಾರೆ. ತಾನು ಆಳ್ವಿಕೆ ಮಾಡುವುದರ ಬದಲಾಗಿ ಈ ದುರ್ಗುಣಗಳು ಅವರ ಮೇಲೆ ಅಧಿಕಾರವನ್ನು ಚಲಾಯಿಸ್ತವೆ. ಇದು ಕೆಟ್ಟದ್ದು.
ಅದಕ್ಕಾಗಿ ಏನು ಮಾಡಬೇಕಂತ ಹೇಳಿದರೆ, ನಾವು ತುಸು ಹೊತ್ತು ಶಾಂತತೆಯಿಂದ ಕೂತ್ಕೊಂಡು ನಮ್ಮಲ್ಲಿರುವಂಥ ದುರ್ಗುಣಗಳು ಯಾವುವು, ಅವು ಯಾವ ರೀತಿ ನಮ್ಮ ಸಂಬಂಧವನ್ನು ಹಾಳು ಮಾಡ್ತವೆ, ನಮ್ಮ ಮನಸ್ಸಿನ ಸಮಾಧಾನವನ್ನು ಹಾಳು ಮಾಡ್ತವೆ ಅಂತ ನೋಡಲಿಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ದೇವರು ನಮಗೆ ತೋರಿಸಿಕೊಡ್ತಾರೆ, ಇದು ಒಳ್ಳೆಯದಲ್ಲ, ಇದು ಕೆಟ್ಟದು ಅಂತ ತೋರಿಸಿಕೊಡ್ತಾರೆ. ಅದರ ಜೊತೆಯಲ್ಲಿ ಒಂದು ಮನಸ್ಸಿರಬೇಕು, ಈ ಕೆಟ್ಟದ್ದು ನನಗೆ ಬೇಡ ಅಂತ ಹೇಳಿಕೊಂಡು ಅದನ್ನು ತೆಗೆದು ಬೀಸಾಡುವಂಥ ಒಂದು ಶಕ್ತಿ ನಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಎಷ್ಟೇ ದುರ್ಗುಣಗಳು ಇದ್ದರೂ ಕೂಡ ನಾವು ಅದರ ಮೇಲೆ ಜಯ ಸಾಧಿಸಲಿಕ್ಕೆ ಸಾಧ್ಯ ಉಂಟು. ಏನಾಗ್ತದೆ, ಇತರರಿಗೂ ಕೂಡ ಒಳಿತಾಗ್ತದೆ, ಅದಕ್ಕಿಂತ ಮಿಗಿಲಾಗಿ ನಮಗೆ ಒಳಿತಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಸಮಾಧಾನ ಇದ್ದರೆ ಇನ್ನೇನು ಬೇಕು? ಶ್ರೀಮಂತಿಕೆ ಬೇಕಾಗಿಲ್ಲ ಸಮಾಧಾನದಿಂದ ಇರಲಿಕ್ಕೆ. ಒಂದು ಶುದ್ಧವಾದ ಮನಸ್ಸು, ನಿರ್ಮಲವಾದ ಹೃದಯ ಇಷ್ಟಿದ್ದರೆ, ಮತ್ತೆ ಈ ದೇವರ ವಾಕ್ಯದಲ್ಲಿ ಹೇಳಿದ ಹಾಗೆ ಸೊಪ್ಪಿನ ಊಟ ಇದ್ದರೂ ಕೂಡ ಸಾಕಾಗ್ತದೆ. ಒಂದು ಎರಡು ಕುಟುಂಬಗಳು, ತುಂಬ ಏನಿಲ್ಲ, ಒಂದ್ಸಲ ನಾನು ಅವರ ಹತ್ರ ಕೇಳಿದೆ, ನಿಮಗೇನಾದರೂ ಸಹಾಯ ಬೇಕೆ ಅಂತ ಹೇಳಿಕೊಂಡು, ಮಕ್ಕಳು ಶಾಲೆಗೆ ಹೋಗುವವರಿದ್ದಾರೆ, ಅವರ ಹತ್ರ ಕೇಳಿದೆ. ಅವರು ಹೇಳಿದರು, ಈಗ ನಮಗೇನು ಬೇಡ, ನಮಗೆ ಇದ್ದದ್ದು ಸಾಕು, ಇದ್ದದ್ದು ಸಾಕು, ಬೇಕಾದಾಗ ನಾವು ಹೇಳ್ತೇವೆ. ಎಂಥ ಒಂದು ಒಳ್ಳೆಯ ಮನಸ್ಸು ನೋಡಿ, ಎಂಥ ಒಂದು ಒಳ್ಳೆಯ ಮನಸ್ಸು. ಇಂಥ ಮನಸ್ಸು ಎಲ್ಲಿ ಉಂಟೋ ಅಲ್ಲಿ ಸಮೃದ್ಧಿ ಉಂಟಂತ ಅರ್ಥ. ಸಮೃದ್ಧಿ ಯಾವುದರದ್ದು? ಸಿರಿ ಸಂಪತ್ತಿನ ಸಮೃದ್ಧಿ ಅಲ್ಲ, ಸಂತೋಷ ಸಮಾಧಾನದ ಸಮೃದ್ಧಿ ಉಂಟು. ದೇವರ ಆಶೀರ್ವಾದ ಅಲ್ಲಿದೆ. ಕರ್ತರಾದ ದೇವರೇ, ನೀವು ಜ್ಞಾನೋಕ್ತಿ ಪುಸ್ತಕದ ಮುಖಾಂತರ ನಮಗೆ ಜಾಣ್ಮೆಯನ್ನು ನೀಡಿದ್ದೀರಿ. ನಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿಗೆ ಏನು ಬೇಕೋ ಅದನ್ನು ತೋರಿಸಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಸಹೋದರ ಸಹೋದರಿಯರಿಗೆ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ನೀಡಿರಿ. ಇದ್ದದರಲ್ಲಿ ತೃಪ್ತಿಪಟ್ಟು ಇನ್ನೊಬ್ಬರಲ್ಲಿ ಅಸೂಯೆ ದ್ವೇಷವನ್ನು ಪಡದೆ ಎಲ್ಲರ ಬಗ್ಗೆ ಒಳಿತನ್ನು ಯೋಚಿಸುವಂತಹ ಒಳ್ಳೆಯ ಮನಸ್ಸನ್ನು ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರಿಗೂ ಕೂಡ ದೇಹದ ಆರೋಗ್ಯ, ಮನಸ್ಸಿನ ನೆಮ್ಮದಿಯನ್ನು ನೀಡಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.